ಯಲ್ಲಾಪುರ ಪಟ್ಟಣದ ಕಾರ್ಮಿಕ ಭವನದಲ್ಲಿ ಮಾಧ್ಯಮಿಕ ಶಾಲಾ ನೌಕರರ ಸಂಘದಿಂದ ಪ್ರೌಢಶಾಲಾ ಶಿಕ್ಷಕರ ಜಿಲ್ಲಾ ಮಟ್ಟದ ಶೈಕ್ಷಣಿಕ ಸಮಾವೇಶವನ್ನು ನಡೆಸಲಾಯಿತು. ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಪಠ್ಯದ ಶಿಕ್ಷಣದ ಜೊತೆಗೆ ಶಿಸ್ತು, ಸಾಮಾಜಿಕ ಹೊಣೆಗಾರಿಕೆ ಮತ್ತು ರಾಷ್ಟ್ರೀಯತೆಯ ಭಾವನೆಯನ್ನು ಬೆಳೆಸಲು ಶಿಕ್ಷಕರು ಪ್ರಯತ್ನಿಸಬೇಕು ಎಂದು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹೇಳಿದರು. ಕಾರ್ಯಕ್ರಮದಲ್ಲಿ ಶಾಸಕ ಶಿವರಾಮ್ ಹೆಬ್ಬಾರ್, ಖಾಸಗಿ ಶಿಕ್ಷಣ ಸಂಸ್ಥೆಗಳ ಒಕ್ಕೂಟದ ಜಿಲ್ಲಾ ಅಧ್ಯಕ್ಷ ಡಾಕ್ಟರ್ ಶಶಿಭೂಷಣ್ ಹೆಗಡೆ, ಉಪವಿಭಾಗಾಧಿಕಾರಿ ಕಾವ್ಯಾರಾಣಿ, DDPI Pari Basavaraj, BEO NR Hegde, tahsildar Yallappa Gonnenavar, ಶಿಕ್ಷಣ ಸಂಘಟನೆಗಳ ಪ್ರಮುಖರಾದ ನಾರಾಯಣ್ ನಾಯಕ್, ಎಂಟಿ ಗೌಡ, ಸೋಮು ಮೂಡಣ್ಣವರ್, ಎಲ್ಎಂ ಹೆಗಡೆ, ಅಜಯ್ ನಾಯ್ಕ್ ಉಪಸ್ಥಿತರಿದ್ದರು.
ಹಾಗಾಗಿ ನಮ್ಮಿಬ್ಬರಿಗೂ ನಿಮ್ಮ ಜೊತೆಗಿಲ್ಲಿ ಒಂದು ಕೌಟುಂಬಿಕವಾದ ಸಂಬಂಧ ಇದೆ. ನಾನು ಸ್ವಲ್ಪ ನೆಂಟರು ಅಂತ ನೋಡ್ಬೋದು ನೀವು, ಆದರೆ ಹೊರಟ್ಟಿಯವ್ರು ಮಾತ್ರ ನಿಮ್ಮ ಕುಟುಂಬದವರೇ ಅಂತಲೇ ನೋಡೋರು ನೀವು, ನಮ್ಗೆ ಗೊತ್ತು. ಬಿಡೋದಿಲ್ಲ ನಿಮ್ಮನ್ನು, ಅವ್ರು ಬಿಡೋದಿಲ್ಲ. ಇಷ್ಟು ಒಂದು ಕುಟುಂಬದ ಸದಸ್ಯರಂತೆ ಅನ್ಯೋನ್ಯವಾಗಿ ನೀವೆಲ್ಲ ನಮ್ಮ ಜಿಲ್ಲೆಯಲ್ಲಿ ಇದ್ದೀರಿ. ಅವರು ಬಹಳ ಸಜ್ಜನರು, ಸರಳರು ಮತ್ತು ರಾಜಕೀಯ ಕ್ಷೇತ್ರದಲ್ಲಿ ಹಿರಿಯ ಅನುಭವವನ್ನು ಹೊಂದಿರುವಂಥವ್ರು.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.